ಇಂದ್ರಜಿತ್ ಸರ್ ಅವರ ಬಹಳ ಹತ್ತಿರದ ಸ್ನೇಹಿತರು, ನಮ್ಮ ನಿರ್ಮಾಪಕರು ಆದಂತಹ ramesh reddy ಸರ್ ಬಂದಿದ್ದಾರೆ. ಸರ್, ಒಂದೆರಡು ಮಾತುಗಳು.
ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ. ನಂಗೆ ಅಷ್ಟೊಂದು ಮಾತಾಡೋಕೆ ಬರಲ್ಲ, ನಿಮಗೆ ಗೊತ್ತು ಎಲ್ಲರಿಗೂ ಅಂತ. ಇಲ್ಲಿ ನಮ್ಮ ಸಮರ್ದೀಪು ನನಗೆ ಆ್ಯಕ್ಚುಲಿ ಒಂದು 2 ವರ್ಷದಿಂದ ಗೊತ್ತು ನನಗೆ. ಫಸ್ಟು ನನಗೆ ಹೇಳಿದ್ದು ಸರ್ ಬಂದು, ನಾನು ಒಂಥರ ಕೂತಿದ್ದೆ, ಈ ಥರ ನಮ್ಮ ಮಗ ಅಂತ ಹೇಳ್ಬಿಟ್ಟು, ಸರ್ ಏನು ಸರ್ ಹೀರೋ ಥರ ಇದ್ದಾನೆ ಹುಡುಗ, ಒಳ್ಳೆ ಹೀರೋ ಮಾಡಿಬಿಡಿ ಅಂತ ಹೇಳಿದ್ದು ನಾನೇ ಫಸ್ಟು. ಗೊತ್ತೇ ಆವಾಗಿಂದ ಅವ್ರ ಒಡನಾಟ ಆಯಿತು. ಆವಾಗವಾಗ ನನಗೆ ಬಂದು ಹೇಳ್ತಾ ಇದ್ರು, ಸರ್ ಈ ಥರ ಸಬ್ಜೆಕ್ಟ್ ಇದೆ, ತುಂಬ ಚೆನ್ನಾಗಿದೆ ಅಂತ, ಮಾಡಿ ಸರ್ ಮಾಡಿ ಸರ್ ಅಂತ ಹೇಳಿ. ಮೊನ್ನೆ ಒಂದು ಟೀಸರ್ ತೋರಿಸಿದ್ರು, ತುಂಬ ಚೆನ್ನಾಗಿ ಮಾಡಿದ್ದಾನೆ ಹುಡುಗ. ಫೈಟ್ ಆಗಲಿ ಅವ್ರ ಆ್ಯಕ್ಟಿಂಗ್ ಆಗಲಿ ನೋಡಿದ್ರೆ ಅಂತ ಇದ್ದು ಫಸ್ಟ್ ಪಿಕ್ಚರ್ ಥರನೇ ನನಗೆ ಅನಿಸ್ಲಿಲ್ಲ. ಸರ್ ನಾನು ಬರ್ತೀನಿ ಸರ್ ಈವೆಂಟ್ಗೆ ಕರೀರಿ ಅಂತ ಹೇಳಿದ್ರು. ನಾನೇ ಹೇಳಿದ್ದು, ಅವ್ರು ನಂಗೆ ಕರೆದಿಲ್ಲ, ನಾನೇ ಪೋಸ್ಟ್ ಮಾಡಿ ಇಲ್ಲಿ ಬಂದಿದ್ದು. ಇಲ್ಲ ನೋಡಬೇಕು ಅಂತಿದ್ದು ಅಷ್ಟು. ನಾನು ಮುಂಚೆನೇ ಅಷ್ಟೊತ್ತಿಗೆ ಟೀಸರ್ ತೋರಿಸ್ಬಿಟ್ಟಿದ್ದಾರೆ, ನೋಡ್ತೀನಿ ಆಮೇಲೆ. ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಸಮರ್ದೀಪು ಮೇಡಮ್ ಹೀರೋಯಿನ್ ತುಂಬ ತುಂಬ ಚೆನ್ನಾಗಿ ಕಾಣ್ತಾರೆ ಪಿಕ್ಚರಲ್ಲಿ, ಚೆನ್ನಾಗಿದೆ ಸಬ್ಜೆಕ್ಟು ತುಂಬ ಚೆನ್ನಾಗಿದೆ. ಅವ್ರು ಹೇಳಿದ್ ನೋಡಿದ್ರೆ ಖಂಡಿತ ಇದು ಸೂಪರ್ ಹಿಟ್ ಆಗತ್ತೆ. ದೇವರು ಆ ಟೀಮ್ ಒಳ್ಳೇದಾಗಲಿ, ಸೂಪರ್ ಹಿಟ್ ಆಗಲಿ. ಇಂಥ ಹೀರೋಗಳು ನಮ್ಮ ಕನ್ನಡಕ್ಕೆ ಬರಲೇಬೇಕು. ತುಂಬ ಸ್ಮಾರ್ಟ್ ಆಗಿದ್ದಾನೆ ಹುಡುಗ, ಬೇಕು. ಇಂಥ ಹೀರೋಗಳು ಬಂದರೆ ನಾವು ಏನಾದ್ರು ಲವ್ ಅಲ್ಲಿ ಸಬ್ಜೆಕ್ಟ್ ತಗೋಬೇಕಾದ್ರೆ ಇಂಥವರೇ ಬೇಕು, ಮಾಸಲ್ಲಿ ಸಿಗಲ್ಲ ಇಂಥ ಲವ್ ಹೀರೋಗಳು ಇರಲ್ಲ ಇದಂತ. ಇಷ್ಟೇ, ದೇವ್ರು ಒಳ್ಳೇದು ಮಾಡಲಿ, ಈ ಟೀಮ್ಗೆ ಒಳ್ಳೇದಾಗಲಿ, ಸೂಪರ್ ಹಿಟ್ ಆಗಲಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ.
ಧನ್ಯವಾದಗಳು.